ಹೆಂಗಿದೆ movie?
Super blockbuster India hit. Jai Ram Charan, Jai Ram Charan, 100 Jai Ram Charan.
Movie ಚೆನ್ನಾಗಿದೆ.
ಪುಷ್ಪ 2 ರೆಕಾರ್ಡ್ ಬ್ರೇಕ್ ಮಾಡುತ್ತಾ?
ಇಲ್ಲ, ಬಟ್ ಒಂದು ಮೆಸೇಜ್ ಫಿಲ್ಮ್ ಇದು, ಚೆನ್ನಾಗಿದೆ, ಚೆನ್ನಾಗಿ ತೆಗೆದಿದ್ದಾರೆ.
ಏನ್ ಇಷ್ಟ ಆಯ್ತು?
ತುಂಬಾ ಚೆನ್ನಾಗಿದೆ ಮೂವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ವೋಟ್ ಬಗ್ಗೆ. ಏನಂದ್ರೆ ಯಾವ್ದಾದ್ರು ಅಲ್ಲಿ ವೋಟ್ ಅನ್ನೋದು ಎಲ್ಲರಿಗೂ ಮುಖ್ಯ. ಯಾಕಂದ್ರೆ ಯಾರು ಸುಮ್ಮನೆ ವೋಟ್ ಹಾಕದೆ ಇರೋದು ಅವ್ರಿಗೆ ಬೇಕೇ ಬೇಕು. ಏನಾರು ಅಲ್ಲಿ ಒಂದು ವ್ಯವಸ್ಥೆ ಮಾಡಬೇಕು ಅಂದ್ರೆ ಪ್ರಜಾಕೀಯದಿಂದ ಒಂದು ದುಡ್ಡುಗೋಸ್ಕರ ನಿಲ್ಲಿಸ್ಬೇಕು ಫಸ್ಟು.
ದುಡ್ಗೋಸ್ಕರ ಓಟ್ ಹಾಕೋದ್ ನಮ್ ಜನ ನಿಲ್ಸ್ಬೇಕು ಅಷ್ಟೇ.
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಎಲ್ಲ ನೋಡ್ಬೋದು.
ಓಕೆ ಓಕೆ, ಹೆಂಗಿದೆ movie?
Super sir, deputy CM Pawan Kalyan fans, super ಒಂದು ಫಿಲಮ್.
ಹೆಂಗಿದೆ ಮೂವಿ?
ಚೆನ್ನಾಗೈತೆ ಮೂವಿ.
ಮೂವಿ ಹೆಂಗಿದೆ?
ಚೆನ್ನಾಗಿದೆ ಸರ್.
ಮೂವಿ ಹೆಂಗಿದೆ ಅಣ್ಣ?
Excellent, very super.
Super ಆಗಿದೆ.
ಚೆನ್ನಾಗೈತೆ ಅಣ್ಣ.
ಹೆಂಗಿದೆ ಅಣ್ಣ ಮೂವಿ?
ಚೆನ್ನಾಗಿದೆ ಅಣ್ಣ.
ಹೆಂಗಿದೆ ಮೂವಿ?
ಸೂಪರ್ ಬ್ರೋ.
ಏನ್ ಇಷ್ಟ ಆಯ್ತು?
ಸ್ಟೋರಿ ಎಲ್ಲ ಇಷ್ಟ ಆಯ್ತು. ಹಾ, ಪರವಾಗಿಲ್ಲ ಅಣ್ಣ. ಸೂಪರ್ ಆಗಿದೆ ಅಣ್ಣ ಮೂವಿ.
ಹೆಂಗಿದೆ ಮೂವಿ?
ಏನ್ ಚೆನ್ನಾಗೈತೆ.
ಅಣ್ಣ, ಮೂವಿ ಹೆಂಗಿದೆ?
ಚೆನ್ನಾಗೈತೆ.
ಮೂವಿಯಲ್ಲಿ
ಮೂವಿನಲ್ಲಿ ರಾಜಕಾರಣಿಗಳು ಹೇಗಿರಬೇಕು, ಚುನಾವಣೆ ಆಫೀಸರ್ಸ್ ಹೇಗಿರಬೇಕು, ಚುನಾವಣೆ ಆಫೀಸರ್ ಚೆನ್ನಾಗಿದ್ರೇ ಒಳ್ಳೆ ರೀತಿಯಲ್ಲಿ ಮತ ಹಾಕೋದು. ಒಂದು ಮೆಸೇಜ್ ಫಿಲಿಮ್ ಇದು. ಒಂದು ಚುನಾವಣೆ ಆಫೀಸರ್ ನಿರ್ಲಕ್ಷ್ಯ ಮಾಡಿದ್ರೆ ಒಂದು ರಾಜ್ಯ, ಒಂದು ದೇಶನೇ ನಾಶವಾಗುತ್ತೆ. ಇದೊಂದು ಮೆಸೇಜ್ ಫಿಲ್ಮು. ಹಾಗೆ ಅದರ ಜೊತೆಯಲ್ಲಿ ಚುನಾವಣೆ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಒಂದು ಮತ ಹಾಕಬೇಕು, ಒಂದು ಮತಕ್ಕೆ ಎಷ್ಟು ಬೆಲೆ ಇದೆ ಅಂತ ಚೆನ್ನಾಗಿ ತೋರಿಸಿದ್ದಾರೆ ಶಂಕರ್ ಅವರು. ಯುವಕರೆಲ್ಲ ನೋಡ್ಬೇಕು ಫಿಲಿಮ್ ಇದು.